ನಮಸ್ಕಾರ ರೀಪಾ ಎಲ್ಲರಿಗೂ. ಬೆಳಗಾವಿ ಜಿಲ್ಲೆದು ಒಂದು ಭಾಳ ದೊಡ್ಡ ಅಟಮ್ ಬಾಂಬ್ ಸುದ್ದಿ ತೊಗೊಂಬಂದನ. ಆ ಅಟಮ್ ಬಾಂಬ್ ಸುದ್ದಿ ಕೇಳಿದ್ರೆ ಈಗ karnataka ರಾಜ್ಯದಾಗ ಒಂದು ಸಂಚಲನ ಮೂಡ್ತೈತಿ. ಅದೆಂಥ ಸುದ್ದಿ ಕಾಕಾ ತೊಗೊಂಬಂದಾನಂದ್ರ, karnataka ರಾಜ್ಯದ ಮಾಜಿ ಜಲಸಂಪನ್ಮೂಲ ಸಚಿವ ರಮೇಶ್ ಜಾರಕಿಹೊಳಿ ಹುಕ್ಕೇರಿ ಮತಕ್ಷೇತ್ರದಿಂದ ಕಣಕ್ಕಿಳಿತನಂತ ಹೇಳ್ಯಾರ. ಏನು ಕಾಕ ಏನು ಹೇಳಾಕತ್ತಿ ಅಂತಂತಿರ್ಬೇಕಲ್ಲ. ಯಾಕಂದ್ರೆ ಇನ್ನು ಆರು ತಿಂಗಳನ್ಯಾಗ ಈಗಿದ್ದ ಶಾಸಕರು ಯಾವ್ಯಾವ ಪಕ್ಷಕ್ಕೆ ಜಂಪ್ ಆಗ್ತಾರೋ, ಇನ್ನು ಅವ್ರು ಬೇರೆ ಪಕ್ಷಕ್ಕೆ ಜಂಪ್ ಆದ್ರಂದ್ರೆ ಬಿ ಜೆ ಪಿಯಿಂದ ಹುಕ್ಕೇರಿಗೆ ನಾ ಸ್ವತಃ ನಿಂದಿರ್ತಾನಂತೇಳಿ ನಾ ಮುಂದೆ ಹೇಳ್ಯಾರ. ಮತ್ತು ಮುಂದೆ ಬರ ಬರ್ತಾ ಬೆಳಗಾವಿ ಜಿಲ್ಲಾದಾಗ ಕನಿಷ್ಠ ಹದಿನೆಂಟು ಕ್ಷೇತ್ರದಾಗ ಭಾರಿ ಬದಲಾವಣೆ ಆಕೈತಿ. ಅದರ ಸಲುವಾಗಿ ಸವಿಸ್ತಾರವಾದ ಮಾತುಕತೆ ನಮ್ಮ ಜೊತೆ ಆಗೈತಿ, ಅದನ್ನು ಮುಂದೆ ಹೇಳ್ತಾನೋ. ಆದ್ರೆ ಬೆಳಗಾವಿ ಚಿತ್ರ ಬದಲು ಮಾಡುವ ಸಲುವಾಗಿ ರಮೇಶ ಜಾರಕಿಹೊಳಿ ಏನು ಪ್ಲ್ಯಾನ್ ಹಾಕಾರ ಅನ್ನೋದು ಅದು ಮಾಸ್ಟರ್ ಪ್ಲ್ಯಾನ್. ಯಾಕಂದ್ರೆ ಇಡೀ ಬೆಳಗಾವಿ ಜಿಲ್ಲಾದಾಗ ಲಕ್ಷಾಂತರ ಅಭಿಮಾನಿಗಳ ಒಕ್ಕೂಟ ಐತಿ. ಅನೇಕ ಸಾಮಾಜಿಕ ಚಟುವಟಿಕೆ ಮುಖಾಂತರ ಆ ಕುಟುಂಬ ಏನು karnataka ಕ್ಕೆ ಕೊಡುಗೆ ಕೊಟ್ಟೈತಿ. ಆ ಐದು ಸಹೋದರರ ಇನ್ನು ಮುಂದೆ ಯಾವ್ಯಾವ ರಾಜಕಾರಣದಿಂದ ಇಪ್ಪತ್ತ್ ಮೂರರಾಗ ಎಲ್ಲೆಲ್ಲಿ ದಾಪುಗಾಲು ಹಾಕ್ತಾರೆ. ಮತ್ತು ನಮ್ಮ ರಮೇಶ ಜಾರಕಿಹೊಳಿ ನನ್ನ ಜೊತೆ ಮಾತಾಡ್ತಾರೆ, ಏನು ಹೇಳ್ತಾರೆ? ಇನ್ನು ಒಂದು ಸಾರಿ ನಿಂದಿರ್ತಾನೆ, ಇನ್ನು ಮುಂದೆ ನಿಂದಿರುವುದಿಲ್ಲ, ಕೊನೆ ಚುನಾವಣೆ ನಿಂದಿರ್ತೀನಿ, ಇಪ್ಪತ್ತ್ ಮೂರರ ನಂತರ ಹೈಕಮಾಂಡ್ ಆಗಿ ಕಾರ್ಯನಿರ್ವಹಿಸ್ತೇನೆ, ಇನ್ನು ಮುಂದೆ ನಮ್ಮ ಭವಿಷ್ಯ ನಿಜ ಆಕೈತೋ ಅನ್ನೋ ಸಲುವಾಗಿ ನಮ್ಮ ಜೊತೆ ಮಾತಾಡ್ತಾರ. ಇಪ್ಪತ್ತ್ ಮೂರಾಗ ಏಳು ಹಾಕಾವು, ಇಪ್ಪತ್ತೆಂಟರಾಗ ಹನ್ನೊಂದು ಹಾಕಾವು ಅನ್ನೋದು ನಂಬರ್ ಒನ್ ಚಾನಲ್ ಏನು ಸುದ್ದಿ ಹೇಳಿತ್ರಲ್ಲ, ಅದರ ಸಲುವಾಗಿ ಏನೇನು karnataka ರಾಜ್ಯದ ಬೆಳಗಾವಿ ಜಿಲ್ಲಾದಾಗ ಬದಲಾವಣೆ ಹಾಕಾವೇನು ಎಲ್ಲರ ಕಣ್ಣು ರಮೇಶ ಜಾರಕಿಹೊಳಿ ಮ್ಯಾಲ. ಈಗಿದ್ದಂಥ ಹಾಲಿ ಬಿ ಜೆ ಪಿ ಶಾಸಕರ ಟಿಕೆಟ್ ಸಹಿತ ಉಲಟ ಪಲಟ ಹಾಕಾವ. ಅದರ ಸಲುವಾಗಿ ಈಗ ಗರಿಗೆದರಿದ ರಾಜಕಾರಣ. ಇನ್ನು ಡಿಸೆಂಬರ್ ಒಳಗೆ ಚುನಾವಣೆ ಆಗತೈತೋ ಜನವರಿ ಆಕೈತೋ ಇನ್ನು ಕಾಲ ನಿರ್ಣಯ ಮಾಡ್ತೈತಿ. ಯಾಕಂದ್ರೆ ಗುಜರಾತದ ಇಲೆಕ್ಷನ್ ಸಲುವಾಗಿ karnataka ಜೋಡಣೆ ಮಾಡೋ ಸಲುವಾಗಿ ಕೇಂದ್ರ ಚುನಾವಣಾ ಆಯೋಗ ಕಾಕೋತ ಕೂತೈತಿ. ಅದರ ಸಲುವಾಗಿ ರಮೇಶ ಜಾರಕಿಹೊಳಿ ಸುಮ್ಮಕೊಂಡು ವ್ಯಕ್ತಿ ಎಲ್ಲ ನಿಮಗೆ ಗೊತ್ತೈತಿರಲ್ಲ. ರಮೇಶ ಜಾರಕಿಹೊಳಿ ಹೊರಗೆ ಬಿದ್ದಂದ್ರೆ ದಡಲ್ಲ ಪಡಲ್ಲ ಅನ್ನೋದು ಗೊತ್ತೈತಿ, ಏನೇನು ಬದಲಾವಣೆ ಆಕಾವ ಅನ್ನೋದು ಗೊತ್ತೈತಿ, ಯಾರ್ಯಾರ ಠೇವಣಿ ನಷ್ಟ ಆಕಾವ ಅನ್ನೋದು ಗೊತ್ತೈತಿ. ಇನ್ನು ರಮೇಶ ಜಾರಕಿಹೊಳಿ ಸುಮ್ಮಕೊಂಡು ವ್ಯಕ್ತಿ ಅಲ್ಲ. ಮೂವತ್ತೈದು ವರ್ಷದಿಂದ ಇದ ರಾಜಕಾರಣದಿಂದ ಬಂದಂಥ ಸೋಲಿಲ್ಲದ ಸರ್ದಾರ ಒಂದು ಸಾರಿ ಮುತ್ತನ್ನವರ ಕೈಯಾಗ ಮಾತ್ರ ಸೋತಿದ್ದು ಬಿಟ್ರೆ ಉಳಿದ ಎಲ್ಲ ಚುನಾವಣೆದಾಗಲಿ, ಸಂಘ ಸಂಸ್ಥೆ ಚುನಾವಣೆದಾಗಲಿ, ಜಿಲ್ಲಾ ಪಂಚಾಯತ್ ಸ್ಥಳೀಯ ಚುನಾವಣೆಯಲ್ಲಿ ಆಗಲಿ, karnataka ರಾಜ್ಯಾದ್ಯಂತ ಎಲ್ಲಿ ಕೈ ಹಾಕಿದಲ್ಲಿ ರಮೇಶ ಜಾರಕಿಹೊಳಿ ಯಶಸ್ವಿ. ರಮೇಶ ಜಾರಕಿಹೊಳಿ ಎತ್ತಿದ ಕೈ. ಕಾಕ ರಮೇಶ್ ಜಾರಕಿಹೊಳಿದ ಒಟ್ಟ ಅಟಂ ಬಾಂಬ್ ಹೇಳ್ಯಾನಂತಿರಲ್ಲ, ಈ ಅಟಂ ಬಾಂಬ್ ಇನ್ನು ಆರು ತಿಂಗಳ ಒಳಗೆ ಸ್ಫೋಟ ಆಗುವುದನ.
ಬೆಳಗಾವಿ ರಾಜಕಾರಣ ಹದಿನೆಂಟು ಕ್ಷೇತ್ರದಾಗ ಯಾರ್ಯಾರ ಠೇವಣಿ ಕಳ್ಕೊತಾರ, ಯಾರ್ಯಾರ ಠೇವಣಿ ಉಳಿಸ್ಕೋತಾರ, ಅದರ ಭವಿಷ್ಯ ರಮೇಶ ಜಾರಕಿಹೊಳಿ ಮೇಲೆ ಐತಿ. ನಾ ಈ ಹಿಂದೆ ಹೇಳಿದ್ನಿ, jarkiholi ಕುಟುಂಬವನ್ನ ಹತ್ತಿಕ್ಕೋ ಸಲುವಾಗಿ, ಸೈಡ್ಲೈನ್ ಮಾಡೋ ಸಲುವಾಗಿ ಒಂದು ಗ್ಯಾಂಗ್ ತಯಾರಾಗಕತೈತಿ ಅಂಥೇಳಿ. ಆದ್ರೆ ಆ ಗ್ಯಾಂಗ ತೆರೆಮರೆಯಲ್ಲಿ ಕೆಲವು ಕ್ಷೇತ್ರಗಳಲ್ಲಿ ಅವರನ್ನ ಸೋಲಿಸಲಿಕ್ಕೆ ಸಹೋದರರನ್ನ ಹಣಕಾಸಿನ ಸಹಾಯ ಮಾಡ್ತಾರ ವಿನಃ ಈ ಎದೆ ತಟ್ಟಿ ಮುಂದೆ ಬಂದು ಮತದಾರರ ಮೇಲೆ ಪ್ರಭಾವ ಒತ್ತಡ ಬೀರುವಂಥ ಶಕ್ತಿ ಆ ಗ್ಯಾಂಗಕ್ಕೆ ಇಲ್ಲ. ಈ jarkiholi ಭದ್ರಕೋಟೆ ಶಿಥಿಲಗೊಳಿಸುವ ಸಲುವಾಗಿ ಅವರಿಂದ ಮಾತ್ರ ಆಗಲಾರದಂಥ ಮಾತು. ಯಾಕಂದ್ರೆ ಅವರು ಬೇರೆ ದೊಡ್ಡ ಪಸರಿಸಿ ಬಿಟ್ಟಾವ್ರಿ. ಆಲದ ಮರ ದೊಡ್ಡದಾಗೈತಿ, ನೂರಾರು ವರ್ಷದ, ಅದು ಬೀಳಂಗಿಲ್ಲ. ಅಲ್ಲಿ ಅವರ ಅಭಿಮಾನಿಗಳಿಗೆ ನೆರಳು ಕೊಡೋದು ಮಾತ್ರ ಬಿಡುವುದಿಲ್ಲ. ಆ ಆಲದ ಗಿಡದ ಕೆ ನೆರಳದ ಕೆಳಗ ಈ ಎಲ್ಲರೂ ಬದುಕಿ ಬಾಳಾಕತ್ತಾರ. ಯಾಕಂದ್ರೆ ಚುನಾವಣೆ ಹೆಂಗೆ ಮಾಡಬೇಕು, ಚುನಾವಣೆಗಳು ಹೆಂಗೆ ಎದುರಿಸ್ಬೇಕು, ಮತದಾರರ ಓಟ ಹೆಂಗೆ ಹಾಕಬೇಕು, ಯಾರನ್ನ ಎಲ್ಲಿ ಆರಿಸ್ತರಬೇಕು, ಯಾರನ್ನ ಎಲ್ಲಿ ಕಳಿಸ್ಬೇಕು ಅನ್ನೋದು ಜಾರಕಿಹೊಳಿಯವರ ಹದಿನೆಂಟು ಗಿಡಮೂಲಿಕೆ ಔಷಧಗಳಿಂದ ತಯಾರು ಮಾಡಲಾದಂಥ ಪರಿಣಿತ ವೈದ್ಯರು ಮತ್ತು ಆಯುರ್ವೇದ ಶಾಸ್ತ್ರ ಅವರಲ್ಲಿರುವಾಗ ಆತರ ಮುಂದೆ ಯಾವುದು ಬೇರೆ ನಡೆಯಂಗಿಲ್ರಿ. ಯಾಕಂದ್ರೆ ಕಳೆದ ಅನೇಕ ಚುನಾವಣೆಗಳನ್ನು ನೋಡಿರ್ಬೇಕು ನೀವು. ಅಥಣಿಯಲ್ಲಿ ಪ್ರಭಾವಿ ಲಕ್ಷ್ಮಣ ಸವದಿ ಅವರನ್ನ ನಿಂತ ಜಗದಾಗ ಸೋಲಿಸಿದಂಥ ರಮೇಶ ಜಾರಕಿಹೊಳಿ ಎಲ್ಲಿ ಕೈ ಹಾಕ್ತಾನ ಅಲ್ಲಿ ಠೇವಣಿ ನಷ್ಟ. ಬೆಳಗಾವಿ ಜಿಲ್ಲೆಯಲ್ಲಿ ಕಳೆದ ಎರಡು ವರ್ಷಗಳಿಂದ ಏನೇನು ವಿದ್ಯಮಾನಗಳಾದವು, ಅನೇಕ ಆರೋಪಗಳ ರಮೇಶ ಜಾರಕಿಹೊಳಿ ಮೇಲೆ ಹಾಕಿದರು, ಅನೇಕ ಷಡ್ಯಂತ್ರಗಳನ್ನು ರಚನೆ ಮಾಡಿ ಮಂತ್ರಿ ಸ್ಥಾನ ಕಳಿಸಿದರು. ಆದರೆ ಹಿಂದೆ ಯಾರ್ಯಾರ ಅದಾರ ಅನ್ನೋದು ಎಲ್ಲೆಲ್ಲಿ ಮೀಟಿಂಗ್ ಮಾಡ್ಯಾರ, ಯಾವ್ಯಾವ ಹೋಟೆಲ್ದಾಗ ಕೂಡ್ಯಾರ, ಯಾವ್ಯಾವ ತೋಟದಾಗ ಕೂಡ್ಯಾರ, ಯಾವ್ಯಾವ ಛತ್ನ್ಯಾಗ ಕೆಳಗೆ ಅಡಿಗೆ ಕೂತು ಕೂತ ಮೀಟಿಂಗ್ ಮಾಡಿ ಕಡ್ಡಿ ಕೊರ್ದು ಯಾರ್ಯಾರ ಬೆಂಕಿ ಹಚ್ಚಾರಲ್ಲ, ಅವರ ಎನ್ನ ಕೈ ಮುಗಿದು ಒಳಗೆ ಬಾ jarkiholi ಭದ್ರಕೋಟೆಯ ಬಾಗಿಲು ಮುಂದೆ ನಿಂದಿರ್ತಾರ. ಇದು ಯಾವಾಗ ಕಾಕ ಅಂತಿರ್ಲ, ಕಾಕ ಹೇಳಿದ ಭವಿಷ್ಯ ಯಾವಾಗಲೂ ಸತ್ಯ. ಅಟಂ ಬಾಂಬ್ ರಾಮದುರ್ಗದಾಗ ಹಾರ್ತೈತಿ, ರಾಮದುರ್ಗದಾಗ ಹಾರಿದ ಮೇಲೆ ಅಥಣಿಯಾಗ ಹಾರ್ತೈತಿ, ರಾಮದುರ್ಗದ ಕೊನೆ ಅಥಣಿ ಬಿಜಾಪುರ ಸಮೀಪ, ರಾಮದುರ್ಗ ಆ ಕಡೆ ಬಿಜಾಪುರ ಸಮೀಪ, ಧಾರವಾಡ ಸಮೀಪ ಆಕೈತಿ. ಆ ಕಡೆಯಿಂದ ಹಿಡಿದು ಈ ಕಡೆ ರಮೇಶ್ ಜಾರಕಿಹೊಳಿ ಒಂದು ರೌಂಡ್ ಅಡ್ಡಾಡ್ರ ಉಲಟ ಪಲಟ ಪಲಟ ಉಲಟ. ಇನ್ನೂ ಕೆಲವು ಮಹತ್ವವಾದ ವಿಷಯ ಹೇಳ್ತಾನೆ. ಇದರಲ್ಲಿ ಒಂದು ಪ್ರಮುಖ ರಾಜಕಾರಣಿ ಬೆಳಗಾವಿ ಜಿಲ್ಲೆಯಲ್ಲಿ ಅವರ ವಿರುದ್ಧ ಒಬ್ಬ ಮಹಿಳೆ ಈಗಾಗಲೇ ಪರಿಣಿತ ತರಬೇತಿ ತಗೊಳಕತ್ತಾಳ. ಅವಳ ಕನಕ ಇನ್ನು ಇಳದಳಂದ್ರ ಇನ್ನು ಯಾರ್ದ ಠೇವಣಿ ನಷ್ಟ ಆಕೈತಿ, ನಿಮ್ಮ ಊಹೆಗೆ ಬಿಡ್ತಾನ. ನೆನಪು ಮಾಡ್ಕೋಬೇಕು ನೀವು ರಾಜಕೀಯ ಚಾಣಾಕ್ಷರು, ನೀವು ನನಗಿಂತ ಭಾಳ ಶಾನ್ಯರದಿರಲ್ಲ. ಅದರ ಸಲುವಾಗಿ ನನ್ನ ಕಮೆಂಟ್ ಬಾಕ್ಸ್ನ್ಯಾಗ ತಿಳಿಸ್ರಿ. ಇನ್ನು ತೂಫಾನ್ ಬರೋದು, ಬಿರುಗಾಳಿ ಬರೋದು, ಚಂಡಮಾರುತ ಬರೋದು, ಸುನಾಮಿ ಬರೋದು, ಎರಡು ವರ್ಷದಿಂದ ಅಧಿಕಾರ ವಂಚಿತ ಮಾಡಿದಿರಿ. ಮನೆಯಲ್ಲಿ ಕೂತ ಹುಲಿ ಇನ್ನು ಆ ಹುಲಿ ಹೊರಗೆ ಬೀಳೋದು ಬಿದ್ದ ಮೇಲೆ ಯಾಕರೆ ನಾವು ಷಡ್ಯಂತ್ರ ಮಾಡಿ ಸಿಲುಕಿಸಿದ್ವು ಯಪ್ಪ, ಜೀವನ ಪರ್ಯಂತ ನಮ್ಮನ್ನು ಮನೆಗೆ ಕಳಿಸಿದಲ್ಲ, ಇದೆಂತ ದೊಡ್ಡ ಹುಲಿನೋ ಮಾರಾಯ ಅಂತೇಳಿ ಕೈ ಮುಗಿದು ನಿತ್ತರು ಸಹಿತ ಅವ ಕಾಲ ಮಿಂಚಿ ಹೋಗಿರ್ತೈತಿ, ಕಾಲ ಗತಿಸಿ ಹೋಗಿರ್ತೈತಿ. ಇದನ್ನು ಎದುರು ಹಾಕೋಬೇಕಾದ್ರ ದೊಡ್ಡ ಪ್ರಮಾಣದ ಶಕ್ತಿ ಇದ್ರೂ ಸಹಿತ ನುಚ್ಚು ನೂರಾಗುವಂಥ, ನುಚ್ಚು ನೂರು ಮಾಡುವಂಥ ಲಕ್ಷಾಂತರ ಅಭಿಮಾನಿ ಬಳಗ ಇದೇ jarkiholi ಕುಟುಂಬದಲ್ಲಿ ಐತಿ. ಈ ಕಡೆಯಿಂದ ಬರ್ರಿ balachandra jarkiholi, ಈ ಕಡೆಯಿಂದ ಬರ್ರಿ ಭೀಮಸಿ jarkiholi, ಈ ಕಡೆಯಿಂದ ಬರ್ರಿ Ramesh jarkiholi, satish jarkiholi, ಲಕ್ಕನ jarkiholi. ಧಾರವಾಡದಿಂದ ಬರ್ಬೇಕಾದ್ರೆ ಲಕ್ಕನ್ jarkiholi ಎನ್ ಎಸ್ ಎಫ್ ಮಣಿ ಹತ್ತೈತಿ. Gokak ಫಾಲ್ಸ್ ಈ ಕಡೆ ಹಿಡ್ಕಲ್ ಡ್ಯಾಮ್ ಹುಕ್ಕೇರಿ ಬೆಳಗಾವದಿಂದ ಬರ್ಬೇಕಾದ್ರೆ ಅಲ್ಲಿ Ramesh jarkiholi ಮಣಿ ಹತ್ತೈತಿ. ಈ ಕಡೆ ಗುಡ್ಡದ ಮ್ಯಾಗ ಹೋಗ್ಬೇಕಾದ್ರೆ ಅಲ್ಲಿ satish jarkiholi ಹಿಲ್ ಗಾರ್ಡನ್ ಹತ್ತೈತಿ. ನಾಲ್ಕು ಕಡೆ ನಾಲ್ಕು ತೋಪದಾವು, ಐದನೇ ತೋಪು ರೆಡಿಯಾಗಿ ನಿಂತೈತಿ. ಈ ಮಹಾ ತೋಪುಗಳ ಮುಂದೆ ಇನ್ನು ಯಾರ ಆಟ ನಡೆಯಂಗಿಲ್ಲ. ಯಾಕೆ ನಡೆಯಂಗಿಲ್ಲ ಅಂದ್ರೆ ಒಬ್ಬ ಹಿಂದುಳಿದ ನಾಯಕ ಈ jarkiholi ಕುಟುಂಬ karnataka ರಾಜ್ಯದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಎಲ್ಲಾದರೂ ಬೆಳೆದ ಹೆಮ್ಮರವಾಗಿ ಬೆಳೆದ ನಮನೆಲ್ಲರೇ ತುಳಿದಾರ ಅನ್ನೋದ ತುಡುಗಗ ಬೆಳಕಿನ ಅಂಜಿಕೆಗತೆ ಅವ್ರನ್ನ ತುಳ್ಯಾಕ ಷಡ್ಯಂತ್ರ ರಚನೆ ಮಾಡಿದ್ರಲ್ರಿ. ಇನ್ನು ಬಟ ಬಯಲಾಕೈತಿ, ಇನ್ನು ಕಾಲ ನಿರ್ಣಯ ಮಾಡ್ತೈತಿ, ಜನ ನಿರ್ಣಯ ಮಾಡ್ತಾರ. ಅಧಿಕಾರ ಇನ್ನು ಸ್ವಲ್ಪ ದಿವಸನಾಗ ಮತ್ತೆ ಬರ್ತೈತಿ. ಆರು ತಿಂಗಳನ್ಯಾಗ ಸಾರ್ವತ್ರಿಕ ಚುನಾವಣೆ ಆಕೈತಿ. ರಿಂಗ ಮಾಸ್ಟರ್ ಮತ್ತು Ramesh jarkiholi, satish jarkiholi, balachandra jarkiholi ಆಕಾರ ಎರಡು ಸಾವಿರದ ಇಪ್ಪತ್ನಾಲ್ಕರಾಗ ಪಾರ್ಲಿಮೆಂಟ್ಗೆ ಭೀಮಸಿ jarkiholi ಹೋಗ್ತಾನ. ಬರ್ಕೊಂಡಿಟ್ಕೋರಿ ಈ ಭವಿಷ್ಯ ಕಾಲ ತ್ಯಾಡದ ಭವಿಷ್ಯ ಬರ್ಕೊಂಡಿಟ್ಕೋರಿ. ಅದರ ಸಲುವಾಗಿ ನಂಬರ್ ಒನ್ ಚಾನಲ್ ನೋಡೋದು ಮರಿಬೇಡ್ರಿ ಅಂತ ನನ್ನ ಅಭಿಮಾನಿಗಳಿಗೆ ಹೇಳಕತ್ತೀನಿ. ಹೆಚ್ಚಿನ ಅಭಿಮಾನಿಗಳು ಮತ್ತೆ ನೀವು ನನ್ನ ಜೊತೆ ಕೈ ಜೋಡಿಸಿರಂದ್ರ ಮತ್ತೆ ಫಾಲೋಯಿಂಗ್ ಸಬ್ಸ್ಕ್ರೈಬ್ ಯೂಟ್ಯೂಬ್ದಾಗ ಹಾಕೋತ ಹೋದ್ರ ಮತ್ತೆ ಮಹತ್ವವಾದ ಸುದ್ದಿಗಳು ತೊಗೊಂಬರ್ತಾನೆ. ಉದ್ದಿನ ವಡ ಎಣ್ಣೆಯಾಗ ಬಿಟ್ಟ ತಕ್ಷಣ ಬಾಯಾಗ ಹಾಕುವ ಕುರ್ಕುರು ಹೆಂಗಂತೈತ್ಲ ಅಂತ ಬಿಸಿ ಬಿಸಿ ಸುದ್ದಿ ತೊಗೊಂಬರ್ತಾನೆ. ಹಂಗಾದ್ರೆ Ramesh jarkiholi ಅಭಿಮಾನಿ, jarkiholi ಕುಟುಂಬದ ಅಭಿಮಾನಿಗಳು ಯಾರ್ಯಾರು ಅದಿರಪ್ಪ ಲೈಕ್ ಮತ್ತು ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಏನೇನು ಅವರ ವಿರುದ್ಧ ಷಡ್ಯಂತ್ರಗಳ ರಚನೆ ವಿಫಲವಾಗಿ ಸುಣ್ಣಾಗಿ ಹೋಗ್ಯಾರ ಸುಣ್ಣ. ಇನ್ನು ಸುಣ್ಣ ಆದ ಮ್ಯಾಲ ಇನ್ನು ಮಣ್ಣಾಕಾರ, ಮಣ್ಣಾದ ಮ್ಯಾಲ ಅಂತಿಮ ಸಂಸ್ಕಾರ ಮುಕ್ತಾಯ ಆಕೈತಿ. ಪಡದೆ ಎಳೆದ ಬೆಟ್ಟ ಮ್ಯಾಲ ಎಲ್ಲರೂ ಹೊರಗೆ ಹೋಗೋ ಪರಿಸ್ಥಿತಿ ಬರ್ತೈತಿ. ಈ ಸನ್ನಿವೇಶ ಯಾಕೆ ಹೇಳಾಕತ್ತನಂದ್ರ ಅನೇಕ ದಿನಗಳಿಂದ ಜಿಲ್ಲೆಯ ಪ್ರತಿ ಗ್ರಾಮದ ರಾಜಕಾರಣದ ಸುದ್ದಿ ಕೂಲಂಕುಷವಾಗಿ ಪರಿಶೀಲನೆ ಮಾಡ್ಕೋತ ಕೂತಿದ್ನಿ. ಬೆಂಗಳೂರು ರಾಜಧಾನಿಯಾಗೂ ಹೋಗಿ ನಾನು ಖಾಲಿ ಕೊಂಡಿಲ್ಲ, ಅಲ್ಲಿ ಇಲ್ಲಿ ಅಡ್ಡಾಡಿ ಅಲ್ಲಿ ಸುದ್ದಿ ಸಂಗ್ರಹ ಮಾಡಿದ್ನಿ. ಎಲ್ಲೋ ಸುದ್ದಿ ಬರಾಕೈತು, Ramesh jarkiholi ಹೆಂಗೆ ಮನ್ಯಾಗ ಕುಂಡಿಸಿದು ಅಂತೇಳಿ ಹೆಂಗೆ ಕೇಕೆ ಹಾಕೋತ ಕೂತಿದ್ರು. ಆ ಸನ್ನಿವೇಶಗಳು ಇನ್ನು ಅವರು ಕಾಯಮ ಮನ್ಯಾಗ ಕುಣ್ತಾರ. ಷಡ್ಯಂತ್ರ ರಚನೆ ಮಾಡುವ ಹಿತಶತ್ರುಗಳ ವಿರುದ್ಧ ಹೋರಾಟ ಮಾಡಾಕ ಬಲಾಢ್ಯ ಸೈನ್ಯದೊಂದಿಗೆ ಐದು ಮಂದಿ ಸಹೋದರ ತಯಾರದಾರ. ಇಪ್ಪತ್ತ್ ಮೂರರಾಗ ಏಳು ಶಾಸಕರಾಕಾರ, ಇಪ್ಪತ್ತೆಂಟರಾಗ ಹನ್ನೊಂದು ಅಕ್ಕಾವ. ಇದು ನಂಬರ್ ಒನ್ ಚಾನಲ್, ಖಚಿತ ಭವಿಷ್ಯ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತಾನೆ. ಲೈಕ್ ಶೇರ್ ಮಾಡ್ರಿ, ಕಮೆಂಟ್ ಬಾಕ್ಸ್ನ ನಿಮ್ಮ ಮನಸ್ಸಿಗೆ ತಿಳಿಸ್ರಿ. ನಮಸ್ಕಾರ.